ನಾಡದೇವಿಯ ಬಗ್ಗೆ, ಹಂಪಿಯಲ್ಲಿ Nadadevi ಇದ್ದ ಬಗ್ಗೆ ಅಲ್ಲಿ ಉಲ್ಲೇಖ ಇಲ್ಲ. ನೋಡ್ರಿ, ಇಂಥ ಸತ್ಯವನ್ನು ಹೇಳಲಿಕ್ಕೆ ಮನುಷ್ಯನಿಗೆ ಧೈರ್ಯ ಬೇಕು. ಕನ್ನಡ ಸಾಹಿತ್ಯ ಪುಸ್ತಕ ಪ್ರಕಟಣೆ ಇವತ್ತು ಹೊಸ ತಿರುವಿನಲ್ಲಿ ನಿಂತಿದೆ ಅಂತ ನನ್ನ ಅಭಿಪ್ರಾಯ. ಸುಮಾರು ನಲವತ್ತೈದು ವರ್ಷಗಳಿಂದ ನಾನು ಕವನಗಳನ್ನು, ಕಥೆಗಳನ್ನು ಬರಿತಾ ಬರಿತಾ ಒಬ್ಬ ಓದುಗನೂ ಕೂಡ ನಾನು ಬಹಳ ಇಲ್ಲಿ ಕುಂತವ್ರು ಎಲ್ಲರದೂ ತಮ್ಮೆಲ್ಲರದು ನಾನು ಲೇಖನ, ಕತೆ, ಕವನ ಎಲ್ಲಗಳನ್ನು ಓದಿದ್ದೇನೆ. ಆ ಕಾಲ ಒಂದಿತ್ತು, ನಾವು ಬರಿತಾ ಬರಿತಾ ಬೇರೆ ಪುಸ್ತಕಗಳನ್ನು ಓದ್ತಿದ್ವಿ. ಅದು ದೊಡ್ಡ ಕುವೆಂಪು, ಬೇಂದ್ರೆ ಇಂಥವ್ರದ್ದಷ್ಟೇ ಅಂತಲ್ಲ, ಭೈರಪ್ಪನವ್ರದ್ದು ಅಷ್ಟೇ ಅಂತಲ್ಲ, ಎಲ್ಲ ನಮ್ಮ ಸಮಕಾಲೀನರು ಎಲ್ಲರದನ್ನು ನಾವು ಪುಸ್ತಕಗಳನ್ನ ಓದಿ ನಮ್ಮ ಜ್ಞಾನವನ್ನು ಹೆಚ್ಚಿಸೋದ್ರ ಜೊತೆಗೆ ನಮ್ಮ ಬರವಣಿಗೆಯನ್ನು ಕೂಡ ಸುಧಾರಿಸ್ಕೊಂತಿದ್ವಿ. ಇವತ್ತ ಸಂದರ್ಭ ಬೇರೆ ಇದೆ. ಎಲ್ಲರೂ ಈ ಮುದ್ರಣ ಸಾಹಿತ್ಯಕ್ಕಿಂತ ಬೇರೆ ಸಾಹಿತ್ಯದಲ್ಲಿ ಎಲ್ಲರೂ ನಮ್ಮನ್ನು ಒಳಗೊಂಡಂತೆ ಕೆಲವೊಬ್ಬರು ಸ್ವಲ್ಪ ಇರಬಹುದು, ಭಾಗಶಃ ಇರ್ಬೋದು, ಕೆಲವೊಬ್ಬರು ಹೆಚ್ಚು ತಮ್ಮ ಸಮಯವನ್ನು ಅಂಥದ್ರಲ್ಲಿಯೇ ಕಳೀತಾ ಇದ್ದಾರೆ. ಅದು ಎಷ್ಟೊಂದು ಪ್ರೊಡಕ್ಟಿವ್, ನಾನು ಪ್ರೊಡಕ್ಟಿವ್ ಅನ್ನೋದನ್ನು ಸಾಹಿತ್ಯ ವಲಯ ಒಂದು ವಿಶೇಷ ಒಂದು ವಿಚಾರ ಸಂಕಿರಣವನ್ನು ಇಟ್ಟುಕೊಂಡೇ ಇವತ್ತು ನಿರ್ಣಯ ಮಾಡಬೇಕಾಗಿದೆ. ಇಂಥ ಸಂದಿಗ್ಧ ಪ್ರಸ್ ಪರಿಸ್ಥಿತಿಯಲ್ಲಿ ಪ್ರಕಾಶ್ ಮತ್ತು ಪ್ರಭಾ ಅವರು, Book Brahma ಅವರು ದೊಡ್ಡ ಸಾಹಸವನ್ನೇ ಮಾಡ್ತಾ ಇದ್ದಾರೆ. ಕೇವಲ ಮಲ್ಟಿಮೀಡಿಯಾಕ್ಕೆ ಅಷ್ಟೇ ಅಲ್ಲ, ಈ ಒಂದು ನಮ್ಮ ಗ್ರಂಥಲೋಕ ಹೇಗೆ ಇದು ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಯುವಕರ ಮತ್ತು ಇನ್ನಿತರ ಎಲ್ಲರ ಮನಸ್ಸನ್ನು, ಹೃದಯವನ್ನು ಅರಳಿಸಬೇಕು, ಆ ನಿಟ್ಟಿನಲ್ಲಿ ನಾವು ಎಂಥ ಪುಸ್ತಕಗಳನ್ನು ತರಬೇಕು ಅಂತ ಹೇಳಿ ಅವರು ಯಾವಾಗಲೂ ಪ್ರಕಾಶ್ ಅವರು ದುಡ್ಡಿಗೆ ಹಿಂದೆ ಮುಂದೆ ನೋಡೋದಿಲ್ಲ. ಅವರು ಬೇರೆ ಪ್ರಕಾಶಕರ ಹಾಗೆ ಇದು ಅಲ್ವೇ ಅಲ್ಲ. ಅವ್ರಿಗೆ ಕನ್ನಡ ಸಾಹಿತ್ಯ ಬೆಳಿಬೇಕು, ಅದು ಜನರಿಗೆ ಉಪಯೋಗ ಆಗಿರಬೇಕು ಅನ್ನುವ ದೃಷ್ಟಿಯಿಂದ ಅವರೇನು ದೊಡ್ಡ ಶ್ರೀಮಂತರಲ್ಲ. ನಾನು ಅಧ್ಯಕ್ಷನಾಗಿದ್ದಾಗ ಅಲ್ಲಿ ಒಂದು ಪ್ರಶಸ್ತಿ ಇಟ್ಟಾರ ಅವರು, ಅಂಕಿತ ಅಂದರೆ ಪುಸ್ತಕ ಪ್ರಕಟಣೆ ಮಾಡೋರಿಗೆ, ಅಂದರೆ ಪಬ್ಲಿಷ್ ಮಾಡೋರಿಗೆ ಒಂದು ಪ್ರಶಸ್ತಿ. ಮೂರು ಲಕ್ಷ ಇತ್ತು. ಒಂದು ವರ್ಷ ನಾ ಏನೋ ನೋಡ್ರಿ ಏನೋ ಕಡಿಮೆ ಬಿದ್ದೈತಿ ಏನೋ ಅಂತಂದೆ, ನಾಲ್ಕು ಲಕ್ಷ ಮಾಡಿಬಿಟ್ರು. ಮತ್ತೊಮ್ಮೆ ಹಂಗೆ ಸಹಜ ಅಂದೆ, ಐದು ಲಕ್ಷ ಮಾಡಿಬಿಟ್ರು. ಅಂದ್ರೆ ಅವ್ರಂಥದ್ದು ನೋಡಿ ನಾನು ಅಲ್ಲಿ ಹದಿಮೂರುವರೆ ಲಕ್ಷ ರೂಪಾಯಿ ಬಿಟ್ಟು ಬರೋಕೆ ಇವರು ಒಂದು ಕಾರಣನ ನನಗೆ. ಅಲ್ಲ, ಈ ಮನುಷ್ಯರಿಗೆ ನಮ್ಮಂಗ ಪೆನ್ಷನ್ ಗಿನ್ಷನ್ ಇಲ್ಲ, ಎಷ್ಟೇ ಇದ್ರೂ ದುಡಿಬೇಕಲ್ಲ. ಸಾಹಿತ್ಯ ಸೇವೆ ನಿಜವಾಗಿ ಮಾಡೋಂಥವ್ರು ಇವರು ಅಂಥೇಳಿ ನನಗನಿಸ್ತು. ಆದ್ದರಿಂದ ಅವರನ್ನು ಈ ಪುಸ್ತಕ ಸಮಿತಿಯ ಸದಸ್ಯನಾಗಿಯೂ ನಾನಿದ್ದೆ. ಆಯ್ಕೆ ಸಮಿತಿಗೆ ಈ ಖರೀದಿ ಮಾಡ್ತಾರಲ್ಲ ಸರ್ಕಾರ, ಅಲ್ಲಿನೂ ಇದ್ದೆ. ಅಲ್ಲಿ ಅದನ್ನು ಒಂದು ಮಿನಿಟ್ನಾಗ ಆಮೇಲೆ ಮತ್ತೆ ಹೇಳ್ತೀನಿ. ಮೊಟ್ಟ ಮೊದಲು ಅವರನ್ನು ಈಗಾಗಲೇ ಅವರ ಮೂವತ್ತು ವರ್ಷದ ಸೇವೆಗಾಗಿ ಪ್ರೊಫೆಸರ್ ಶಾಂತರಾಜ್ ಅವರು ಸನ್ಮಾನ ಮಾಡಿದ್ದಾರೆ ಇಲ್ಲಿ. ಆದಾಗ್ಯೂ ಕೂಡ ನಾನು ಎಲ್ಲ ಕನ್ನಡ ಸಾಹಿತಿಗಳ ಪರವಾಗಿ ಆ ಅಂಕಿತ ಪುಸ್ತಕ ದಂಪತಿಗಳಿಗೆ, ಪ್ರಕಾಶ್ ಮತ್ತು ಪ್ರಭಾ ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪುಸ್ತಕ ಆಯ್ಕೆ ಸಮಿತಿಯಲ್ಲಿ ನಮ್ಗೆ ಗೊತ್ತಾಗ್ತಿತ್ತು, ಇವತ್ತ ಬರಹಗಾರರು ನಿಶ್ಚಿಂತವಾಗಿ ಅದಾರ, ಒಬ್ಬರೆಲ್ಲ ಒಬ್ಬರು ಪ್ರಕಾಶಕರು ಸಿಕ್ಕ ಸಿಗ್ತಾರ, ಒಳ್ಳೆಯ ಪುಸ್ತಕ ಇದ್ರೆ ಯಾರಾದರೂ ಸಿಗ್ತಾರ. ಆದ್ರೆ ಪುಸ್ತಕ ಪ್ರಕಟಣೆ ಮಾಡಿದ ಮೇಲೆ ಅದು ಖರೀದಿ ಆಗಲಿಲ್ಲ ಅಂದ್ರೆ, ಕಳೆದ ಮೂರು ವರ್ಷ ನನಗೆ ಖಚಿತವಾಗಿ ಗೊತ್ತಿರೋ ಹಾಗೆ ಕಳೆದ ಮೂರುವರೆ ನಾಲ್ಕು ವರ್ಷದಿಂದ ಪುಸ್ತಕಗಳ ಖರೀದಿಯನ್ನ ಸರ್ಕಾರ ನಿಲ್ಲಿಸಿಬಿಟ್ಟಿದೆ. ಮತ್ತೀಗೇನಾರ ಶುರು ಮಾಡಿದ್ರೆ ಪ್ರಕಾಶ್ ಹೇಳ್ಬೇಕು, ಇಲ್ಲಂತ ನಾಲ್ಕನೇ ವರ್ಷದ್ದು. ಅಂದರೆ ಸಾಹಿತ್ಯದ ಬೆನ್ನೆಲುಬು ನಮ್ಮ ಪುಸ್ತಕಗಳು. ಈಗ ಹ್ಯಾ ಹ್ಯಾಗೆ ಉಳಿಬೇಕು ಸಾಹಿತಿಗಳು ಮತ್ತು ಪ್ರಕಾಶಕರು? ಇಂಥ ಸಂದಿಗ್ಧ ಪ್ರಶಸ್ ಪರಿಸ್ಥಿತಿಯಲ್ಲಿಯೂ ಕೂಡ ಒಳ್ಳೊಳ್ಳೆ ಭಾಳ ಜ್ಞಾನವೃದ್ಧರು, ವಯೋವೃದ್ಧರು ಇಂಥವ್ರಲ್ದಂಗನ ಯುವ ಸಾಹಿತಿಗಳ ಕೃತಿಗಳನ್ನು ಕೂಡ ಇವರು ಪ್ರಕಟಿಸಿ ಈಗ ಸಾವಿರದ ಒಂದು ಗಡಿಯನ್ನು ದಾಟ್ತಾ ಇದ್ದಾರೆ ಈಗ. ಅಂದ್ರೆ ಅಷ್ಟೊಂದು ಶ್ರಮ ವಹಿಸಿ ಶ್ರದ್ಧೆಯಿಂದ ಈ ಸಾಹಿತ್ಯ ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ, ಪ್ರಶಸ್ತಿಯನ್ನು ಸ್ಥಾಪಿಸ್ತಾರೆ. ಇವ್ರದ್ದು ನೋಡಿಕೊಂಡು ನಾನು ಬೇರೆ ದೊಡ್ಡ ದೊಡ್ಡ ಪ್ರಕಾಶಕರಿಗೆ ಹೇಳಿದೆ, ನೋಡ್ರಿ ಅವರು ಅಂಕಿತದವರು ನಿಮ್ಮ ಶೇಕಡ ಐದರಷ್ಟು ಹತ್ತರಷ್ಟು ಕೂಡ ಅವರ ಆಸ್ತಿವಂತರಿಲ್ಲ, ಅವ್ರು ಇಂಥದ್ದು ಮಾಡ್ಯಾರ, ನೀವು ಮಾಡ್ರಿ ಅಂತ ನಾನು ಭಾಳ ಜನರಿಗೆ ಹೇಳಿದೆ. ನಾ ಇರೋ ತನಕ ಅಂತೂ ಯಾರೂ ಮಾಡಲಿಲ್ಲ. ಈಗೇನ್ರ ಯಾರು ಮಾಡ್ಯಾರ, ಇನ್ನೂ ಮಾಡಿಲ್ಲ ಅಂತ ನೋಡ್ರಿ. ಈವರೆಗೂ ಎಂಥ ಪ್ರಕಾಶಕರದಾರ ನಮ್ಮಲ್ಲಿ, ಭಾಳ ಬೃಹತ್ ಪ್ರ ಇದು ಅದಾವೆ. ನಮ್ಮದು ಏಷ್ಯಾದಾಗ ದೊಡ್ಡದು ಅಂತೀವಿ, ಭಾರತದಲ್ಲಿ ದೊಡ್ಡದು ಅಂತೀವಿ, ಹಂಗೆ ಹೇಳ್ಕೊಂತೀವಿ. ಅದರ ಅದೇ ಹೊತ್ತಿನಲ್ಲಿ ಪ್ರಕಾಶಕರನ್ನು, ಸಾಹಿತಿಗಳನ್ನು ಗುರುತಿಸಿ ಪ್ರೋತ್ಸಾಹ ಕೊಡುವಂಥ ಕೆಲಸ ಇವ್ರದ್ದು ಅನನ್ಯ. ಹೀಗೆ ಬೇರೆದವರು ಮಾಡಲಿ ಅಂಥೇಳಿ ನಾನು ಅವರಿಗೆ ಶುಭ ಹಾರೈಸ್ತೀನಿ. ಇನ್ನು ಇಲ್ಲಿ ಬಿಡುಗಡೆ ಮಾಡಿದಂಥ ಆರು ಪುಸ್ತಕಗಳು, ಒಂದು ಈಗಾಗಲೇ ನನಗೆ ಒಂದು ಇಪ್ಪತ್ತು ದಿವಸ ಆಯ್ತು ಪ್ರಕಾಶ್ ಅವರು ಆರು ಪುಸ್ತಕಗಳನ್ನ ಕಳಿಸಿ, ಅದರ ಮೇಲೆ ಬಹುಶಃ ಅವರಿಬ್ಬರು ಮಾತಾಡ್ತಾರಂತ ತಿಳ್ಕೊಂತೀನಿ ನಾನು. ಸ್ವಲ್ಪ ಸ್ವಲ್ಪ ನಾನು ಓದಿಕೊಂಡು ಬಂದಿದ್ದರಿಂದ, ಪುಸ್ತಕ ಬಿಡುಗಡೆ ಮಾಡಿದಿಂದ ನಾವು ಓದಿಕೊಂಡು ಮೇ ಮೊದಲು ನನ್ನ ಹಳೆಯ ಮಿತ್ರರು ಇವರು ಇವರೆಲ್ಲ ಟಿ ಆರ್ ಅನಂತರಾಮು ಅವರು ಬಹಳ ದಿವಸದಿಂದ ಪರಿಚಯ. ಅವರು ವಿಜ್ಞಾನ ಬರಹಗಾರರು. ಈ ನಮ್ಮ Nadadevi ಬಗ್ಗೆ ಹೇಗೆ ಅವ್ರಿಗೆ ಒಂದು ಅಭಿರುಚಿ ಹುಟ್ಟಿತು, ಅಷ್ಟು ಕುತೂಹಲ ಯಾಕೆ ಅವ್ರಿಗೆ ಹುಟ್ಟಿತು ಅಂತಂದ್ರೆ, ಈ ಪುಸ್ತಕವನ್ನು ಓದಿದ್ರೆ ನಮ್ಗೆ ಗೊತ್ತಾಗತ್ತೆ. ವಿಜ್ಞಾನ ಬರಹಗಾರರೊಬ್ಬರು ನಾಡಿನ ಸಂಸ್ಕೃತಿ ಚಿಂತಕರೂ ಆಗಿರುವುದು ಬಹಳ ಒಂದು ವಿಶೇಷ. ಅವರ ಸಂಸ್ಕೃತಿ ಪ್ರೀತಿ, ಸಾಹಿತ್ಯ ಪ್ರೀತಿ ಪ್ರೀತಿ ಸಂಶೋಧನಾ ಪ್ರೀತಿ, ಬಹುಶಃ ಅವ್ರ ಪ್ರವೃತ್ತಿ ಅದು.
ಸಾಹಿತ್ಯ ಮತ್ತು ವಿಜ್ಞಾನ ಬೇರೆ ಬೇರೆ ಅಲ್ಲ ಅನ್ನೋದನ್ನು ತೋರಿಸ್ಕೊಟ್ಟಾರ ಅವರು ಈಗ ಕಳೆದ ನಾಲ್ಕು ದಶಕಗಳಲ್ಲಿ. ಇಲ್ಲಿಯೂ ಕೂಡ Nadadevi Bhuvaneshwari ನಡೆದು ಬಂದ ಈ ಪುಸ್ತಕ ಎಷ್ಟು ನಮ್ಮನ್ನು ಓದಿಸಿಕೊಂಡು ಹೋಗತ್ತೆ ಅಂದ್ರೆ, Nadadevi ಮೂರ್ತಿ ಬಗ್ಗೆ, ಅದರ ಮಹತ್ವದ ಬಗ್ಗೆ, ಯಾಕೆ ನಾವು ಅದನ್ನು ಪೂಜಾ ಮಾಡಬೇಕು ಮತ್ತು ಯಾರು ಮಾಡ್ತಿದ್ರು, ಹೇಗೆ ಉದಯ ಆಯಿತು, ಎಲ್ಲವನ್ನೂ ಈ ಪುಸ್ತಕದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಆಮೇಲೆ ಮುಖ್ಯವಾಗಿ ನಮ್ಮ ಏಕೀಕರಣ ಆದಾಗ ಹಂಪಿಯಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಇತ್ತೀಚಿನ ಪೀಳಿಗೆಯವರಿಗೆ ಅದು ಗೊತ್ತೇ ಇಲ್ಲ, ಮರೆತು ಬಿಟ್ಟಿದ್ದಾರೆ. ನಮ್ಮ ವಯಸ್ಸಿನವರೆಲ್ಲ ನೆನ್ಪಿಟ್ಟಿರ್ಬೋದು. ಆಲೂರು ವೆಂಕಟರಾಯರ ನೇತೃತ್ವದಲ್ಲಿ ಅಲ್ಲಿ ನಡೀತು. ದೊಡ್ಡ ಮೇಟಿ ಅಂದಾನೆಪ್ಪನವರು ಇತ್ಯಾದಿ ಎಲ್ಲ ಇದ್ರು. ಇದ್ರಾಗ ಎಲ್ಲರ ಹೆಸರು ಅದಾವು, ಸಣ್ಣವ್ರದ್ದು ದೊಡ್ಡವ್ರದ್ದು ಎಲ್ಲರದು. ಎಷ್ಟು ಓದಿಕೊಂಡ್ರೆ ಇವ್ರು ನನಗದ ವಿಚಿತ್ರ ಅನಿಸ್ತೈತಿ. ಒಂದು ಪುಸ್ತಕ ಬರೀಲಿಕ್ಕೆ ನೂರು ಪುಸ್ತಕ, ಎಂಟುನೂರು ಪುಸ್ತಕ ಎಲ್ಲ ನಾವು ರೆಫರ್ ಮಾಡಿದ್ವಿ ಅಂತ ಬರೀತಾರೆ. ನಾಗರಾಜ ರಾಯರು ಅಷ್ಟೇ, ಅನಂತರಾಮ್ ಅವರು ಅಷ್ಟೇ, ಇವರು ಶಶಿಧರ್ ಅವರು ಮತ್ತು ಶ್ರೀಧರ ಮೂರ್ತಿ ಅವರು, ಅವರು ಕೂಡ ಬಹಳ ಕುತೂಹಲಿಗಳಾಗಿ ಪುಸ್ತಕಗಳನ್ನು ಬರೆಯುವಾಗ ನೋಡ್ರಿ, ಕ್ಯಾಲೆಂಡರ್ ಇತಿಹಾಸ ವರ್ತಮಾನ ಅವರು ಬರೆದರು. ಆಮೇಲೆ ಎರಡು ಕಾದಂಬರಿ ಬರೆದರು. ನಾಗರಾಜ ರಾಯರದು ಟ್ರಾನ್ಸ್ಲೇಷನ್ ಟ್ರಾನ್ಸ್ಲೇಷನ್ ಹೆಂಗೈತೆ ಅಂತಂದ್ರೆ, ಬಹುಶಃ ಅವರು ಅರುಣ್ ಕುಮಾರ್ ಶರ್ಮಾ ಅವ್ರೇನಾದರೂ ಮೂಲ ಲೇಖಕರು ಬಂದು ಈಗ ಇದು ಕನ್ನಡ ಏನಾದರೂ ಅವ್ರಿಗೆ ಬರ್ತಿತ್ತು ಅದನ್ನು ಓದಿದ್ರು ಅಂದ್ರೆ ಈ ಪುಸ್ತಕ ತಾವೇ ಬರೆದಾರ ಅವರು ಅಂತ ಅನಿಸ್ಬೋದು ಅವರಿಗೆ. ಅಷ್ಟೊಂದು ಅದಕ್ಕೆ ಒಂದು ಮೂಲಭೂತ ಸ್ವರೂಪವನ್ನು ಕೊಟ್ಟಿದ್ದೀರಿ ನೀವು. ಕನ್ನಡದ ಒಂದು ಏನು ನಮ್ಮ ಓಘ ಇದೆಯಲ್ಲ, ಒಂದು ಲಾಲಿತ್ಯ, ಅದನ್ನು ಅವ್ರ ಬರವಣಿಗೆಯಲ್ಲಿ ನಾವು ಕಾಣಬಹುದು. ಅದನ್ನು ನಾವು ಅದು Kapalika Matha ಇತ್ಯಾದಿ ಬಗ್ಗೆ ಐತಿ, ಓದಿ ಕುತೂಹಲವನ್ನು ತಣಿಸ್ಕೊಳ್ಬೋದು. ಬಟ್ ನನಗೆ ಇದು ಈ ಪುಸ್ತಕದ ಬಗ್ಗೆ ಮತ್ತು ಕ್ಯಾಲೆಂಡರ್ ಶ್ರೀ ಶ್ರೀಧರ್ ಮೂರ್ತಿದ ಅವೆರಡರ ಬಗ್ಗೆ ನನಗೆ ಹೇಳ್ಬೇಕನ್ಸೈತಿ. ಪ್ರಸನ್ನ, ತಾವು ಅಮೂಲ್ಯವಾದ ಎರಡು ಇದನ್ನು ಕೊಟ್ಟಿರಿ ಪುಸ್ತಕಗಳನ್ನು. ಅಷ್ಟು ಓದೋಕ್ಕಾಗಿಲ್ಲ, ಅವು ಕಾದಂಬರಿನ ಅದಾವು. ಶಶಿಧರ್ ತಮ್ಮದೂ ಚೆನ್ನಾಗಿದಾವು, ಸ್ವಲ್ಪ ಸ್ವಲ್ಪ ಓದಿನಿ. ಆದ್ದರಿಂದ ಅವುಗಳ ಬಗ್ಗೆ ಹೇಳೋದಕ್ಕಿಂತ ಪೂರ್ತಿಯಾಗಿ ಓದಿದ್ದೇನೈತಲ್ಲ ಈ ಪುಸ್ತಕ ಓದಿದೆ. ಇದರಲ್ಲಿ ಈ Nadadevi ನಮ್ಗೆ ಗೊತ್ತಿರೋ ಹಾಗೆ ಬನವಾಸಿಯಲ್ಲಿ ಒಂದಿದೆ, ಬನವಾಸಿಯಲ್ಲಿ ನಮಗೆ ಗೊತ್ತಿರಂಗೆ. ಹಂಪಿಯಲ್ಲಿ ಒಂದಿದೆ, ವಿರೂಪಾಕ್ಷ ದೇವಸ್ಥಾನದಲ್ಲಿನೇ ಇದೆ. ಕೃಷ್ಣದೇವರಾಯ ಅಥವಾ ವಿಜಯನಗರದ ಅರಸರು ಅಂತ ನಾವೇನು ಹೇಳ್ತೀವಿ, ಅವರು ತಮ್ಮನ್ನೇ ತಾವು ಕರ್ನಾಟಕ ಚಕ್ರವರ್ತಿಗಳು ಅಂತ ಕರ್ಕೊಂತಿದ್ರು ಅರಸರು. ಅಂದರೆ ಈ ದೇವತೆ ನಮ್ಮ Nadadevi Bhuvaneshwari ಅಲ್ಲಿ ಇದೆ, ಹಂಪಿ ವಿರೂಪಾಕ್ಷ ಟೆಂಪಲ್ ಆವರಣದಲ್ಲಿ ಅದು ಇದೆ. ಅದು ಅವರ ಆರಾಧ್ಯ ದೇವತೆ, ಅದನ್ನು ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ವಿದ್ಯಾರಣ್ಯರು ಅಲ್ಲಿದ್ದರು, ಆಮೇಲೆ ಬೇರೆ ಶೈವ ಮತದ ಗುರುಗಳು ಅಲ್ಲಿದ್ದರು, ಮತ್ತು ಶಾರದಾ ಶೃಂಗೇರಿ ಶಾರದಾ ಪೀಠದವರು ಅದನ್ನು ಪೂಜಿಸ್ತಿದ್ರು. ಹಂಗಾರೆ ಇದು ನಿಜವಾಗಿಯೂ ಅಲ್ಲಿ ಸ್ಥಾಪಿಸಿದವರು ಯಾರು ಅನ್ನೋಕ್ಕೆ ಐದು ಸಾವಿರ ಶಾಸನಗಳನ್ನು ನೋಡಿದ್ದಾರೆ ಸನ್ಮಾನ್ಯ ಟಿ ಆರ್ ಅನಂತರಾಮು ಅವರು.
ಹೆಂಗ ಪರಿಶೀಲನೆ ಮಾಡ್ಯಾರ ಅಂದ್ರೆ ಅಷ್ಟೊಂದು ಖಚಿತವಾಗಿ ಹೇಳ್ತಾರೆ. ಎಲ್ಲಿಯೂ ನಾಡದೇವಿಯ ಬಗ್ಗೆ, ಹಂಪಿಯಲ್ಲಿ Nadadevi ಇದ್ದ ಬಗ್ಗೆ ಅಲ್ಲಿ ಉಲ್ಲೇಖ ಇಲ್ಲ. ನೋಡ್ರಿ, ಇಂಥ ಸತ್ಯವನ್ನು ಹೇಳಲಿಕ್ಕೆ ಮನುಷ್ಯನಿಗೆ ಧೈರ್ಯ ಬೇಕು. ಅದು ನಿಜವಾದ ಸಂಶೋಧಕ, ನಿಜವಾದ ಅಧ್ಯಯನಶೀಲ ಒಬ್ಬ ಲೇಖಕನ ಲಕ್ಷಣ. ಅಂಥ ಒಂದು ಇದನ್ನು ಮಾಡ್ಯಾರ ಅಂದ್ರೆ ನಾವೇನು ತಿಳ್ಕೊಂತೀವಿ, ಹಂಗಾರೆ ಇಲ್ಲಿ ಯಾರೋ ಒಬ್ರು ಇದನ್ನ ಸ್ಥಾಪನೆ ಮಾಡ್ಯಾರ, ಇದು ಯಾರು ಮಾಡ್ಯಾರ ಅನ್ನೋದು ಇನ್ನೂವರೆಗೂ ಗೊತ್ತಾಗಿಲ್ಲ ಅಂತ. ಇಡೀ ಪುಸ್ತಕದಲ್ಲಿ Nadadevi ಇತಿಹಾಸವನ್ನು ಹೇಳ್ತಾ ಹೇಳ್ತಾ ಏಕೀಕರಣದಲ್ಲಿ ಹಿಂಗೆ ಪೂಜೆ ಆಯಿತು, ಆಲೂರು ವೆಂಕಟರಾಯರು ಅಲ್ಲಿ ಬಂದಿದ್ರು, ಅವರು ಶ್ಲೋಕಗಳನ್ನು ಹೇಳಿದರು, ಅಲ್ಲಿ ನಮ್ಮ ಶೃಂಗೇರಿ ಮಠದ ಸ್ವಾಮಿಗಳು ಬಂದರು, ಏಕೀಕರಣದ ದೊಡ್ಡ ಪೂಜೆ ಆಯಿತು, ಅಲ್ಲಿ ನಾಡದೇವಿಯ ಮಹತ್ವವನ್ನು ಎಲ್ಲರಿಗೂ ತಿಳಿಸಿಕೊಡ್ಲಾಯಿತು. ಅದನ್ನೇ ಮುಂದೆ ಎಲ್ಲ ಕಡೆನೂ ನಾವು ಕರ್ನಾಟಕದವರು ಇವತ್ತಿಗೂ ಅದನ್ನು ನಾವು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಅದು ಒಂದು ಕೇವಲ ಧಾರ್ಮಿಕ ಮೂರ್ತಿ ಅಂತ ಯಾರು ತಿಳ್ಕೊಬಾರ್ದು. ಅದಕ್ಕೆ ಸಾಂಸ್ಕೃತಿಕ ಹಿನ್ನೆಲೆ ಇದೆ, ಆಧ್ಯಾತ್ಮದ ಹಿನ್ನೆಲೆ ಇದೆ, ಒಂದು ದೊಡ್ಡ ಚರಿತ್ರೆ ಅದಕ್ಕಿದೆ. ನಮ್ಮ ಅಗಾಧವಾದ ಪರಂಪರೆಯ ಶಾರದಾದೇವಿಯ ಮೂರ್ತಿನೂ ಹೌದದು, Nadadevi ಮೂರ್ತಿನೂ ಹೌದು. ಅದಕ್ಕೆ ದಯವಿಟ್ಟು ಯಾರು ಇಂಥ ಧರ್ಮದ್ದು ಅಂತ ಯಾರು ಅನ್ಬಾಡ್ರಿ, ನಾಡದೇವತೆ ಅನ್ನ ಅಂತ ಅನ್ರಿ ಅಂತ ಹೇಳಿದಂಥ ಏನು ಪ್ರತಿಪಾದನೆ ಐತಲ್ಲ, ಅದನ್ನು ನನಗೆ ಭಾಳ ಹಿಡಿಸ್ತು. ಯಾಕಂದ್ರೆ ಒಂದು ಕುಂಕುಮ ಹಚ್ಚಿದ ಕೂಡಲೇ ಇದು, ಮತ್ತೊಂದು ಹಚ್ಚಿದ ಕೂಡಲೇ ಅದು ಅಂತ ಹೇಳಿ ಸೀಮಿತ ವಲಯದಲ್ಲಿ ನಾವು ವಿಚಾರ ಮಾಡುವುದು ಬೇಡ ಅಂತ ಹೇಳಿ ಖಡಾಖಂಡಿತವಾಗಿ ಅವ್ರು ಹೇಳ್ತಾರೆ. ಅಂಥ ಒಂದು Bhuvaneshwari ಯ ಮೂರ್ತಿಯನ್ನ ಕರ್ನಾಟಕದಲ್ಲಿ ಸ್ಥಾಪಿಸಬೇಕು ಅಂತ ಹೇಳಿ ಹಿಂದಿನ ಸರ್ಕಾರಗಳಿದ್ದಾಗ, ಯಡಿಯೂರಪ್ಪರಿದ್ದಾಗ ಶುರುವಾತು. ಆ ಇತಿಹಾಸವನ್ನು ಅವ್ರು ಕಟ್ಟಿಕೊಟ್ಟಾರೆ. ಅಲ್ಲಿಂದ ಆರುನೂರು ವರ್ಷಗಳ ಇತಿಹಾಸನೂ ಇದರಾಗ ದಾಖಲಿಸ್ಯಾರ. Nadadevi ಬಗ್ಗೆ, Bhuvaneshwari ಬಗ್ಗೆ ಏನೇನು ಯಾವ ಯಾವ ಕಾಲಕ್ಕೆ ಏನಾಯ್ತು ಅಂತ. ಹಂಗ ಶುರುವಾದಂಥದ್ದು ವಿಜಯನಗರ ಕಾಲದಲ್ಲಿ ಅವರ ಸಾಮ್ರಾಜ್ಯದ ಅಧಿದೇವತೆಯಾಗಿ ಅವರಿದ್ರು. ಯುದ್ಧಕ್ಕೆ ಹೋಗೋದಕ್ಕಿಂತ ಮೊದಲು ಆಕಿನ ಪೂಜೆ ಮಾಡ್ತಿದ್ರು. ಜೈ ವಿರೂಪಾಕ್ಷ ಅಂತೇಳಿ ಅವರ ಆರಾಧ್ಯ ದೈವ ವಿರೂಪಾಕ್ಷ, ಆದರೆ ದೇವಿ ಇದು Nadadevi ಅಥವಾ ನಮ್ಮ Bhuvaneshwari, ಅದು ನಿಜ. ಆದ್ರೆ ಸ್ಥಾಪಿಸಿದಾರ ಅವರ ಅವರೇ ಸ್ಥಾಪಿಸಿದ್ದಾರೆ ಅಂತ ಯಾರು ಹೇಳಬಾರ್ದು ಅಂತ ಹೇಳ್ತಾರೆ ಅವರು. ಅಂದ್ರೆ ಅಷ್ಟೊಂದು ಸೂಕ್ಷ್ಮ ವಿಷಯಗಳಿವು. ಹಂಗನ್ಕೂಡ್ಲೆ ಅವರೇ ಸ್ಥಾಪಿಸಿಬಿಟ್ಟಾರ ವಿಜಯನಗರದ ಅರಸರು ಅಥವಾ ವಿದ್ಯಾರಣ್ಯರೇ ಸ್ಥಾಪಿಸ್ಯಾರ ಅಂತನೂ ಅನ್ಬಾರ್ದು ಅಂತ ಖಡಾಖಂಡಿತವಾಗಿ ಅವ್ರು ಹೇಳ್ತಾರೆ. ಹಾಗೆ ಅಲ್ಲಿಂದ ಮುಂದುವರ್ಕೊಂತ ಬಂದು ಬಂದು ಸು ಇಲ್ಲಿ ಶುರುವಾತು ನಾಡದೇವಿಯ ಒಂದು ಮೂರ್ತಿ ಬೇಕು ನಮಗೆ, ಕನ್ನಡಿಗರಿಗೆ ಒಂದು ಸಾಂಸ್ಕೃತಿಕ ಒಂದು ನಮ್ಮ ಒಗ್ಗಟ್ಟಿನ ಬಗ್ಗೆ ಒಂದು ಮೂರ್ತಿ ಇರಲಿ ಅಂತ ಹೇಳಿ ಅವಾಗ ಶುರುವಾಯಿತು. ಯಡಿಯೂರಪ್ಪನವರಿದ್ದಾಗ ಅದಕ್ಕೆ ಆಯ್ತು ಮಾಡೋಣ ಅಂತ ಹೇಳಿ ಸ್ವಲ್ಪ ಅನುದಾನ ತೆಗೆದಿಟ್ಟರು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆ ಮೂರ್ತಿ ವಿಧಾನಸೌಧದ ಪಶ್ಚಿಮ ದ್ವಾರದಲ್ಲಿ ಅದು ಸ್ಥಾಪನೆ ಆಯಿತು ಅಂಥೇಳಿ ಅದಕ್ಕೆ ಎಲ್ಲ ಹಿನ್ನೆಲೆಯನ್ನು ಕೊಟ್ಟಿದ್ದಾರೆ ಅವರು. ಅಂದರೆ ಒಂದು ಮೂರ್ತಿಯ ಬಗ್ಗೆ ಅಂತ ನಾವು ತಿಳ್ಕೊಬಾರ್ದು. Nadadevi ಅನ್ನೋದು ಬಹಳ ದೊಡ್ಡ ಕಲ್ಪನೆ, ನಮ್ಮನ್ನು ಒಟ್ಟಾಗಿ ಇರಿಸುವಂತಹ ಒಂದು ದೊಡ್ಡ ಪ್ರಜ್ಞೆ ಅದು. ಆ ಒಂದು ಸಾಹಿತ್ಯಿಕ ಪ್ರಜ್ಞೆ, ಪರಂಪರೆಯ ಪ್ರಜ್ಞೆ ನಮಗೆ ಇನ್ನೂ ಹೆಚ್ಚು ಹೆಚ್ಚು ಹಾಕುವಂತ ಹೋಗಬೇಕು. ಆ ದಿಶೆಯೊಳಗೆ ಈ ಪುಸ್ತಕ ಬಹಳ ಅಮೂಲ್ಯವಾದದ್ದು ಅಂತ ಹೇಳಿ ಹೇಳಿ ಅವರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನು ನಮ್ಮ ಸನ್ಮಿತ್ರರಾದಂಥ ಶ್ರೀಧರ ಮೂರ್ತಿಯವರು ಕ್ಯಾಲೆಂಡರ್ ಬಗ್ಗೆ ನೋಡ್ರಿ, ನಾವು ಕ್ಯಾಲೆಂಡರ್ ಬಗ್ಗೆ ಒಂದು ಪುಸ್ತಕ ಬರೀತಾರ ಅಂತ ನಮಗೆ ಕಲ್ಪನೆ ಇರೋದಿಲ್ಲ. ನಮ್ಮ ಕ್ಯಾಲೆಂಡರ್ ಅಂದ್ಕೊಳ್ಳಿ ದಿನದರ್ಶಿ, ಪಂಚಾಂಗದ ಮತ್ತು ಒಂದು ಸುಧಾರಿತ ರೂಪ ಅಥವಾ ಮುಂದುವರೆದ ಭಾಗ, ಹೀಗೆಲ್ಲ ನಾವು ತಿಳ್ಕೊಂಡಿರ್ತೀವಿ. ಅವರು ಅದನ್ನು ಹೇಳ್ತಾರೆ, ಪಂಚಾಂಗ ಶುರುವಾಯ್ತು ನಮ್ಮಲ್ಲೇ, ನಮ್ಮಲ್ಲಿ ಪಂಚಾಂಗ ಶುರುವಾಯ್ತಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಐತಿ. ಭಾರತೀಯರಿಗೆ ಇವು ಯಾವ ಹೊಸದಲ್ಲ, ಆದ್ರೆ ಅದರದ್ದು ರೂಪ ಬೇರೆ ಬೇರೆ ಹಾಕೊಂತ ಬಂದೈತಿ. ಪಂಚಾಂಗದಿಂದ ಹಿಡಿದು ಅದು ಕ್ಯಾಲೆಂಡರ್ ಆಗಿ ದಿನದರ್ಶಿಯಾಗಿ ಹಂಗೆ ಬೆಳೆದಂಗೆ ಬೆಳೆದಂಗೆ ಮನೆಯೊಳಗೆ ಜನ ಜಾಸ್ತಿ ಆದಂಗೆ ಒಂದೇ ಕ್ಯಾಲೆಂಡರ್ ಸಾಲಿಲ್ಲ ಅಂತ ತಿಳ್ಕೊಂಡು ಟೇಬಲ್ ಕ್ಯಾಲೆಂಡರ್ ಆಗಿ ಹಂಗೆ ಭಾಳ ಮುಂದೆ ಅದರಲ್ಲಿ ಒಂದು ಗಡಿಯಾರವನ್ನು ಇಟ್ಟು ಸಮಯ ಪಾಲಕ ಕ್ಯಾಲೆಂಡರ್ ಆಗಿ ಅಂದ್ರೆ ಒಂದು ಹಂತ ಓದ್ಕೊಂತ ಹೋದ್ರೆ ಹೌದಲ್ಲ, ನಾವು ಸಣ್ಣರಿದ್ದಾಗ ಇದು ಹಿಂಗಿತ್ತು, ಪಂಚಾಂಗನ ಬರೀ ಇರ್ತಿದ್ವು, ಆಮೇಲೆ ಕ್ಯಾಲೆಂಡರ್ ಬಂತು, ಆಮೇಲೆ ಬೆಂಗಳೂರು ಮುದ್ರಣಾಲಯದ ಪಾತ್ರ ಏನು ಅನ್ನೋದನ್ನು ಬಹಳ ಚೆನ್ನಾಗಿ ಬರೆದಾರೆ ಅವರು. ಮೈಸೂರು ಮಹಾರಾಜರು ವಿಶ್ವೇಶ್ವರಯ್ಯನವರು ಅದರೊಳಗೆ ಬಹಳ ಇದನ್ನು ತಗೊಂಡ್ರು ಅಭಿರುಚಿಯನ್ನ. ಕೇವಲ ಪಾಶ್ಚಿಮಾತ್ಯರು ಮಾತ್ರ ಇಂಥ ಕ್ಯಾಲೆಂಡರ್ ಮಾಡ್ತಾ ಇದ್ದಾರೆ, ನಾವು ಯಾಕೆ ಮಾಡಬಾರ್ದು ಅಂತೇಳಿ ಮೊದಲು ಇಂಗ್ಲೀಷ್ನೇ ಶುರುವಾತು, ಆ ನಂತರ ಕನ್ನಡದೊಳಗೆ. ಅಂದರೆ ಪ್ರತಿಯೊಂದೂ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬಂತು. ಕಾಲ ಕಾಲಕ್ಕೆ ಇವತ್ತ ಒಂದು ಮಲ್ಟಿಮೀಡಿಯಾದಲ್ಲಿ ಕೂಡ ಕ್ಯಾಲೆಂಡರ್ ಬಂದಿದೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಬಹಳ ಒಂದು ಶುಷ್ಕ ವಿಷಯ. ಹಂಗೆ ನೋಡಿದ್ರೆ ಕ್ಯಾಲೆಂಡರ್ ಬಗ್ಗೆ ಬರೆಯೋದು ಅಂದ್ರೆ ಅದೇನು ಬಹಳ ಇಂಟ್ರೆಸ್ಟಿಂಗ್ ಟಾಪಿಕ್ ಏನಲ್ಲ ಅದು. ಆದ್ರೆ ಅದನ್ನ ಓದುವ ಹಂಗೆ ಮಾಡ್ಯಾರಲ್ಲ ಶ್ರೀಧರ ಮೂರ್ತಿಯವರು, ಅದಕ್ಕೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನು ನಮ್ಮ ತಮ್ಮ ಪುಸ್ತಕದ ಬಗ್ಗೆ ನಾನು ಹೇಳಿದೆ, ಪ್ರೊಫೆಸರ್ ನಾಗರಾಜ ರಾಯರು ಬಹಳ ದೊಡ್ಡ ವಿದ್ವಾಂಸರು. ಅವರ ಉಪನ್ಯಾಸಗಳನ್ನ ಕೇಳದ ಒಂದು ಆ ವಿದ್ಯಾರ್ಥಿಗಳ ಸೌಭಾಗ್ಯ ಅಂತ ನಾನು ಚಿಕ್ಕನಾಯಕನಹಳ್ಳಿಯೊಳಗೆ ಅವರದ್ದು ಅಭಿನಂದನಾ ಸಮಾರಂಭಕ್ಕೆ ಹೋದಾಗ ಹೇಳಿದ್ದೆ ನಾನು. ಅಲ್ಲಿ ಅವರು ವಿದ್ಯಾರ್ಥಿಗಳಿಗೆ ಹೇಗೆ ಕಲಿಸಿದ್ದಾರೆ ಅನ್ನೋದನ್ನ ಪ್ರತ್ಯಕ್ಷ ಕಂಡವನು ನಾನು. ಏನು ಅವರಿಗೆ ಒಬ್ಬ ನಾವೇನು ಗುರು ಅಂತೀವಲ್ಲ, ಮೊದಲ ಎಲ್ಲರೂ ಪಾದ ಮುಟ್ಟಿ ನಮಸ್ಕಾರ ಮಾಡಕ ದೊಡ್ಡದೊಂದು ಒಂದು ಮುನ್ನೂರು ನಾನ್ನೂರು ವಿದ್ಯಾರ್ಥಿಗಳ, ಕಾಲೇಜು ವಿದ್ಯಾರ್ಥಿಗಳು, ಹೈಸ್ಕೂಲ್ ವಿದ್ಯಾರ್ಥಿಗಳು ಸಾಲಿನಲ್ಲಿ ನಿಂತಿದ್ರು. ಅಂತಹ ಒಬ್ಬ ಮಹಾನ್ ಗುರು ಅವರು. ಬಹುಶಃ ನಮ್ಮ ಈ ಶಿಕ್ಷಕ ವರ್ಗ ಅಥವಾ ಗುರು ವರ್ಗ ಪ್ರೊಫೆಸರ್ ನಾಗರಾಜರಾವ್ ಅವರನ್ನ ನೋಡಿ ಕಲಿಬೇಕು. ಅವರ ಆ ಒಂದು ಆಸಕ್ತಿ ಅವರಿಗೆ ಈ ಪುಸ್ತಕಗಳನ್ನು ಒಂದು ಧಾರ್ಮಿಕ ಹಾಗೂ ಬಹಳ ಕ್ಲಿಷ್ಟಕರವಾದಂಥ ಕಾಪಾಲಿಕ ವಿಷಯಕ್ಕೆ ಸಂಬಂಧಪಟ್ಟಂಥ ಎರಡು ಪುಸ್ತಕಗಳನ್ನು ಅವರು ಅನುವಾದ ಮಾಡ್ಯಾರ. ಬಹಳ ಸುಂದರವಾದ ಅನುವಾದ. ಇನ್ನು ಅವರು ಹೇಳಿ ಕೇಳಿ ಹೇಳಿದ್ನಲ್ಲ, ಪ್ರೊಫೆಸರು ಭಾಳ ನಲವತ್ತು ವರ್ಷ ಮೂವತ್ತೆಂಟು ವರ್ಷ ಕಲಿಸಿ ಆಮೇಲೂ ಅವರು ಅವರ ವೃತ್ತಿಯನ್ನು ಹಾಗೇನೆ ಉಚಿತವಾಗಿ ಅನೇಕ ಜನರಿಗೆ ಕಲಿಸೋದ್ರ ಮೂಲಕ ಮುಂದುವರಿಸಿದರು. ಆ ಒಂದು ಸಾರವನ್ನು ಅವ್ರ ಪುಸ್ತಕದಲ್ಲಿ ಕಾಣಬೇ ಕಾಣಬಹುದಾಗಿದೆ. ಅದರಾಗೇನೆ ತಮ್ಮ ಪುಸ್ತಕಗಳು, ಕಾದಂಬರಿಗಳು ನನಗೆ ಓದೋಕ್ಕಾಗಿಲ್ಲ, ಕ್ಷಮಿಸ್ಬೇಕು. ಇವು ಎಲ್ಲ ಓದುವಾಗ ಭಾಳ ದಿವಸ ಹಿಡೀತು. ಶಶಿಧರ್ ಏನ್ರಿ, ತಮ್ಮ ಪುಸ್ತಕಗಳು ಚೆನ್ನಾಗಿ ಬಂದಿವೆ. ಇವೆಲ್ಲ ಇಷ್ಟು ನೋಡ್ರಿ, ಇಷ್ಟು ಸುಂದರವಾಗಿ ಪುಸ್ತಕಗಳು ಬರ್ತವು ಈ ಕಠಿಣ ಕಾಲದಲ್ಲಿ ಅಂದ್ರೆ ಸಣ್ಣ ವಿಷಯ ಅಲ್ಲ. ನಾನು ಸ್ವತಃ ಮೂವತ್ತೆರಡು ಪುಸ್ತಕವನ್ನು ನಾನು ಪಬ್ಲಿಷ್ ಮಾಡಿದಂಥವನು, ನನಗೆ ಗೊತ್ತಿದೆ. ಈ ಒಂದು ಸಮಾರಂಭ ನಮ್ಮ ಎಲ್ಲ ಪ್ರಕಾಶಕರ ಮತ್ತು ಸಾಹಿತಿಗಳ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸಲಿ, ನಮ್ಮ ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ನಮ್ಮ ಓದುಗರ ಮತ್ತು ಹೀಗೆ ಕೇಳುವವರ ಕೇಳುಗರ ಸಂಖ್ಯೆ ಹೆಚ್ಚು ಹೆಚ್ಚಾಗಲಿ. ಅವಾಗ ಸಾಹಿತ್ಯ ಸರಸ್ವತಿ, ನಮ್ಮ ನಾಡ ದೇವತೆ ಎಲ್ಲರೂ ಅವರು ನಮಗೆ ಸಂಪ್ರೀತರಾಗಿ ನಾಡಿನ ಭವಿಷ್ಯ ಚೆನ್ನಾಗಿ ಆಗ್ತದೆ. ನಮ್ಮ ಮನಸ್ಸುಗಳು, ಹೃದಯ ಸು ಶುದ್ಧವಾಗಿ ನಾವೆಲ್ಲರೂ ಸರಿಸಮಾನರು. ಮಾನವೀಯತೆಗೆ ಭಾಳ ಮುಖ್ಯ ಪ್ರಾಮುಖ್ಯತೆಯನ್ನು ಕೊಡಬೇಕು. ನಮ್ಮೇನು ಪರಂಪರೆಯಲ್ಲಿ ಸಾಹಿತ್ಯ ಕೊಟ್ಟಿದೆಯಲ್ಲ, ಪಂಪ, ರನ್ನ, ಬಸವಣ್ಣ, ಪುರಂದರದಾಸರು, ಕನಕದಾಸರು, ಎಲ್ಲರೂ, ಕುಮಾರವ್ಯಾಸ ಎಲ್ಲ ಅವ್ರನ್ನ ಓದ್ಕೊಂಡ್ಬಿಟ್ರೆ ಅವರೆಲ್ಲರೂ ಅದನ್ನ ಹೇಳ್ತಾರೆ. ಏಕಂ ಸತ್ ಬಹುಧಾ ವದಂತಿ, ಏಕಂ ಸತ್ ಬಹುಧಾ ವದಂತಿ ಅಂದಂಗೆ ವಿಪ್ರ ಬಹುಧಾ ವದಂತಿ. ಒಂದು ಸತ್ಯವನ್ನ ಜ್ಞಾನಿಗಳು ಬೇರೆ ಬೇರೆ ರೂಪದಲ್ಲಿ ಹೇಳಿದ ಹಾಗೆ ಎಲ್ಲ ನಮ್ಮ ಸಾಹಿತ್ಯಿಕ ಪರಂಪರೆ, ಸಾಂಸ್ಕೃತಿಕ ಪರಂಪರೆ, ನಮ್ಮ ಜಾನಪದ ಇದೇ ತತ್ವಗಳನ್ನು, ಸಮಾನತೆ ಹಾಗೂ ಮಾನವೀಯತೆಯ ತತ್ವಗಳನ್ನು ಬಿತ್ತರಿಸ್ಕೊಂತ ಬಂದವು. ಅದನ್ನು ನಮ್ಮ ಸಾಹಿತಿಗಳು ಮುಂದುವರಿಸಿ ಈ ಕಲುಷಿತ ವಾತಾವರಣ ದೇಶದಲ್ಲಿ ಎಲ್ಲಾದರೂ ಇದ್ರೆ ಕರ್ನಾಟಕದಲ್ಲಿ ಕಡಿಮೆ ಇದೆ, ಕೆಲವೊಂದು ಕಡೆ ಇದೆ, ಅದನ್ನೇ ವೈಭವೀಕರಿಸಿ ಹೇಳುವಂಥ ಕೆಲಸ ಆಗಬಾರದು ಅಂತ ಈ ವೇದಿಕೆಯ ಮೂಲಕ ನಾ ಕೇಳ್ಕೊಂತೀನಿ.